ಸಂಸಾರದಲ್ಲಿ ಹಿಂಗೆ ಇರ್ಬೇಕು ನೀವು. ಗಂಡ ಹೇಳಿದಂಗ ಹ್ಞೂ, ಗಂಡನ ಮಾತು ಮೀರ್ತು ಏನು ಉಪಯೋಗ ಇಲ್ಲ. ಎಷ್ಟು ಶ್ರೇಷ್ಠ ಅಂತಂದ್ರೆ ಹೆಣ್ಮಗಳು ಮೈ ತುಂಬ ಎಲ್ಲ ಆಭರಣಾದಿಗಳನ್ನ ಹಾಕೊಂಡಾಳ, ಎಲ್ಲ ಕಡೆ ಬಂಗಾರ ಐತಿ, ಎಲ್ಲ ಬೆಳ್ಳಿ ಐತಿ, ಮುಖ ತುಂಬೈತಿ, ಏನು ಕಿವಿ ತುಂಬ್ಯಾವ, ತಲೆ ತುಂಬೈತಿ, ಕಾಲು ತುಂಬೈತಿ, ಕೈ ತುಂಬ್ಯಾವ, ಎಲ್ಲ ಬಂಗಾರ ಐತಿ. ಆದ್ರೆ ಒಂದು ಮಾತ್ರ ಇಲ್ಲ, ಯಾವುದು? ಕೊಳ್ಳಾಗ ತಾಳಿ. ಎಲ್ಲ ಆಭರಣಾದಿಗಳನ್ನು ಕೊಳ್ಳಾಗ ಮಾತ್ರ ತಾಳಿ ಇಲ್ಲ. ಅದಕ್ಕೇನಾದ್ರೂ ಐತಿ? ಕಟ್ಟಿಗೆದ ಇರಲಿ, ಕಂಚಿದ ಇರಲಿ, ಹಿತ್ತಾಳಿದ ಇರಲಿ, ತಾಳಿ ಐತಿ, ಯಾವ ಆಭರಣಾದಿಗಳು ಇಲ್ಲ. ಆಕೆಗೆ ಎಷ್ಟು ಕಿಮ್ಮತ್ತು ಐತಿ? ಹಂಗೋ ಹಂಗ ಗಂಡನ ಆಜ್ಞೆ ಭಾಳ ಶ್ರೇಷ್ಠ. ಗಂಡ ದೇವರು, ಗಂಡನೇ ದೇವ ತಿಳಿರಮ್ಮ, ಸದ್ಗುಣದಿ ಮನ ತೊಳಿರಮ್ಮ ಅಂತಕ್ಕಂಥ ಮಾತನ್ನು ಮಾತ್ರ ಬರೆದಾರ. ಹಾಗೆ ಗಂಡ ಆಜ್ಞೆ ಮಾಡಿ ಅಂತ ತಿಳ್ಕೊಂಡು ಇದನ್ನ ಹೆಂಡತಿ ಮೈ ಮೇಲೆ ಅರಿವಿಲ್ಲ, ನಾನು ಮೈ ಮೇಲೆ ಅರಿವಿಲ್ಲ ತಿಳ್ಕೊಂಡು ವಿಚಾರ ಮಾಡಲಿಲ್ಲ, ಹಂಗ ಎದ್ದು ಹೊರಗೆ ಬಂದ. ಇದಕ್ಕ ದೇಹ ಪ್ರಜ್ಞೆ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಅಂತ ಬರೀತಾರೆ. ಹಾಗ ಬಂದ ಕ್ಷಣಕ್ಕೆ ವಿದುರು ಹೇಳಿದ, ಅವನು ಸಹಿತ ಪ್ರಜ್ಞೆ ಇಲ್ಲ, ಕೃಷ್ಣ ಬಂದಾನ ತಿಳ್ಕೊಂಡ, ಮೈ ಮೇಲೆ ಪ್ರಜ್ಞೆ ಇಲ್ಲ. ಹೆಂಡತಿಗೆ ಹೇಳಿದ, ಹೆಂಡತಿ ಅಂತಾಳ, ಪರಮಾತ್ಮ ಬಂದ, ನನ್ನ ಮನೆಯೊಳಗೆ ಏನೂ ಇಲ್ಲ, ಏನು ಕೊಡೋನು ತಿಳ್ಕೊಂಡ ಒಂದು ಗಿಂಡಿ ತಂದು ಕೊಟ್ಲು, ಹಾಲು ತರೋ ತಿಳ್ಕೊಂಡು ಗಂಡನ ಹಚ್ಚಿಕೊಟ್ಲು. ವಿದುರು ಗಿಂಡಿ ತಗೊಂಡು ಹಾಲು ತರಕತ್ ಹೋದ. ಕೃಷ್ಣ ಹಂಗ ಒಳಗೆ ಬಂದ, ಮುಂದೆ ಕೂತ, ವಿದುರನ ಹೆಂಡತಿನ ಮುಂದೆ ಕೂತ್ಲು, ಮೈ ಮೇಲೆ ಬಟ್ಟೆ ಇಲ್ಲ. ಯವ್ವಾ ನನಗೆ ಭಾಳ ಹಸುವಾಗೈತಿ, ಏನಾದ್ರೂ ಕೊಡಂತಾನ ಕೃಷ್ಣ. ಇದನ್ನ ಹೆಂಡ್ತಿಂತಾಳ, ಪರಮಾತ್ಮ 3 ದಿನ ಆತು, ನನ್ನ ಗಂಡಗೂ ಏನಿಲ್ಲ ನನಗೂ ಏನಿಲ್ಲ, ಒಂದು ಗುಟ್ಟಕ್ಕೆ ನೀರು ಕುಡಿದು ಹಂಗ ಉಪವಾಸ ಕೂತೀವಿ, ಮಕ್ಳು ಸಹಿತ ಹಂಗ ಅದಾವ, ಹರಕಂತ ಜೋಪಡಿ ಕುಡ್ಲಾಕ ಹರಕ ಚಾಪ್ ಐತಿ, ನೆಲದ ಮೇಲೆ ಕೂತೀವಿ, ಏನೇನು ಇಲ್ಲ, ಏನು ಕೊಡ್ಲಿ ಅಂತ ಹೇಳಿ ಇದನ್ನ ಹೆಂಡ್ತಂದಾಗ ಕೃಷ್ಣಂದ, ಯವ್ವಾ ನನಗ ನಿಮ್ಮ ಮನ್ಯಾಗ ತಿನ್ಬೇಕಂತ ಹಸುವಾಗೈತಿ, ಏನಾದ್ರೂ ಕೊಡು ಅಂತ ಹೇಳಿ ಹಠ ಹಿಡಿದ ಕೃಷ್ಣ. ಕೊನೆಗೆ ವಿದುರ್ ಹೆಂಡ್ತಂತಾಳ, ಪರಮಾತ್ಮ ಇಷ್ಟು ಹಠ ಹಿಡದಂತಾನಂದ್ರ ನಾನು ಮರ್ತಿರ್ಬೇಕು, ಏನಾದ್ರೂ ಇಟ್ಟಿರ್ಬೇಕು ತಿಳ್ಕೊಂಡು ಎದ್ದು ಒಳಗೆ ಹೋದ್ಲು. ಹೊಡೆದದ್ದು 4 ಅಡಕಲ್ ಗಡಿಗೆ ಇಟ್ಟಿದ್ಲು, ಬಡ ಬಡ ಗಡಿಗೆ ಇಡಿಸಿದ್ಲು, ನಡಬಾಕಿನ ಗಡಿಗೆ ತೆಗೆದ್ಲು. ಅದ್ರಾಗ ಏನಾಗಿತ್ತು ಅಂತಂದ್ರೆ ಭಾಳ ಬಡವ್ರದ ತಿಳ್ಕೊಂಡ ಒಬ್ರು ಹಿರಿಯರ್ ಅಂತಕ್ಕಂಥವ್ರು ಏನು ಮಾಡಿದ್ರು ಅಂತಂದ್ರೆ, ನಮ್ಮ ಮಾಸ್ತರ್ನಂತವ ಬಡವರು ತಿಂಡೆ ತಿಳ್ಕೊಂಡು ಬಾಳೆಗಿಡ ಕಡ್ದು ಕೊಟ್ಟಿದ್ರು, ತಂದು ಇಟ್ಟಿದ್ಲು, ಮ್ಯಾಲ ಗಡಿಗೆ ಇಟ್ಟು ಮರ್ತು ಬಿಟ್ಟಿದ್ಲು. ಯಾವಾಗ ಗಡಿಗೆ ತೆಗೆದು ಹಣ್ಣಾಗಿತ್ತು, ತಗೊಂಡ್ಲು, ಹಾಗ ಹೊರಗೆ ತಂದ್ಲು. ಪ್ರಜ್ಞಾಹೀನ ಆಗಿರ್ತಕ್ಕಂಥ ಇದ್ರ ಹೆಂಡತಿ ತೊಡೆ ಮೇಲೆ ಬಾಳೆಹಣ್ಣ ಇಟ್ಕೊಂಡ್ಲು. ಕೃಷ್ಣ ಆಂದ ಬಾಯಿ ತೆಗೆದಿದ್ದ, ಬಾಳೆಹಣ್ಣು ಹಿಂಗ ಸಲಿತಿಳು, ಸೊಪ್ಪಿ ಅವನ ಬಾಯ ಹಾಕ್ತಿದ್ಲು, ಹಣ್ಣು ತಾಳತ್ತಿತ್ತು.
ಇದಕ್ಕ ದೇಹದ ಪ್ರಜ್ಞೆ ಇಲ್ಲ. ಇದಕ್ಕೆ ಭಕ್ತಿ, that is ಭಕ್ತಿ. ಇದಕ್ಕೆ ಭಕ್ತಿ ಅಂತ ಬರೀತಾರೆ. ಬಾಳೆ ಸಿಪ್ಪಿ ಬಾಯಿ ಹಾಕ್ತಿದ್ಲು, ಹಣ್ಣು ಗಪ ಗಪ ತಾನ ತಿಂತಿದ್ಲು. ನಾನು ಹಣ್ಣು ತಿನ್ನಾಕತ್ತೀನಿ, ಕೃಷ್ಣದ ಬಾಳೆ ಸೊಪ್ಪಿ ತಿನ್ಸಾಕತ್ತೀನಿ ಅಂತಕ್ಕಂಥ ಪ್ರಜ್ಞೆ ಇಲ್ಲ. ಇಷ್ಟಾಗೋದ್ರೊಳಗಿನ ವಿದುರ ಸ್ವಲ್ಪ ಹಾಲು ತಗೊಂಡು ಬಂದ, ಹೊಡ್ಕೋತ ಬಂದ, ನೋಡಿದ, ಹೆಂಡತಿ ಕಡೆ ನೋಡಿದ, ಬಾಯಾಗ ಸೊಪ್ಪಿ ಹಾಕ್ತಾಳ, ತಾನ ಹಣ್ಣು ತಿಂತಾಳ, ನನ್ನ ಹೆಂಡತಿಗೆ ಪ್ರಜ್ಞೆ ಐತೆ ಅಂತ ತಿಳ್ಕೊಂಡ ಹಾಲಿನ ಗಿಂಡಿ ಇಟ್ಟವನ ಬಂದವನ ಪಡಲ್ಲತ್ತ ಕಪಾಳಿಗೆ ಬಿಡದ. ಅವಾಗ ನೋಡಿದ್ಲು, ಯಾಕ್ರಿ ಅಂದ್ಲು. ಅಲ್ಲ, ಕೃಷ್ಣನ ಬಾಯಾಗ ಸೊಪ್ಪಿ ಹಾಕ್ತಿ, ನೀನ ಹಣ್ಣು ತಿಂತಿಲ್ಲ ಅಂತಂದಾಗ ತಪ್ಪಾಯ್ತ್ರಿ ತಿಳ್ಕೊಂಡು ಎದ್ದು ಅವಾಗ ನೋಡ್ಕೊಂಡು ಮೈ ಮೇಲೆ ಅರಿವಿಲ್ಲ. ಅಲ್ಲಿ ತನಕ ಗೊತ್ತಿಲ್ಲ.